ಇದು ನೋಡಿ, ಈ ಥರ ಆಪ್ಷನ್ಸ್ಗಳಿರುತ್ತೆ. ಸೈಲೆಂಟಾಗಿ ವರ್ಕ್ ಆಗುತ್ತೆ ಇದೆ, ಯಾವುದೇ ಥರದ ಸೌಂಡ್ಗಳಿರೋದಿಲ್ಲ. ನನಗೆ ಎಕ್ಸಾಕ್ಟಾಗಿ ಎಷ್ಟು
ಮರ್ತೋಗಿತ್ತು ನೋಡಿ, ಹೊಸ ಥರ ಆಗಿದೆ ಸ್ಟ್ರೈನರ್.
ಈ ಕಡೆ ತಿರ್ಸ್ತೀನಿ ನೋಡಿ, ಗೊತ್ತಾಗುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಹಾಗೆ ಇವತ್ತು ನಾನು dishwasher ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾವು ತುಂಬ ದಿನದಿಂದ dishwasher ತೊಗೊಬೇಕು ಅಂತ ಯೋಚನೆ ಮಾಡ್ತಿದ್ದೆ. ತುಂಬ ದಿನ ಇಲ್ಲ, ಆ್ಯಕ್ಚುಲಿ 1 ಇಯರಿಂದನೇ ನಾವು ಪ್ಲ್ಯಾನ್ ಮಾಡ್ತಾ ಇದ್ವಿ ತೊಗೊಬೇಕು ಅಂತ, ಬಟ್ ತಗೊಳ್ಳೋದಕ್ಕೆ ಆಗಿರಲಿಲ್ಲ. ಯಾಕಪ್ಪ ಅಂದರೆ ನಾವು ತುಂಬ ರಿವ್ಯೂಸು ಅದು ಇದು ಎಲ್ಲ ನೋಡಿದಾಗ ಚೆನ್ನಾಗಿ ತೊಳೆಯಲ್ವೇನೋ, ಹಾಗೆ ಜಾಸ್ತಿ ಎಕ್ಸ್ಪೆನ್ಸಿವ್ ಏನೋ, ಇದು ಮೇಡ್ಗಿಂತ ಜಾಸ್ತಿ ಎಕ್ಸ್ಪೆನ್ಸಿವ್ ಇರ್ಬೋದು, ಹಾಗೆ ಕ್ಲೀನ್ ಆಗಲ್ಲ, ತೊಳೆದ್ಬಿಟ್ಟು ಹಾಕಬೇಕು ನಾವೇ, ಆ ಕಸ ಹಾಕ್ಬಾರ್ದು, ಈ ಕಸ ಹಾಕ್ಬಾರ್ದು, ಆ ಥರದ್ದೆಲ್ಲ ರಿವ್ಯೂ ನೋಡಿದಾಗ ನಮಗೆ ಇದು ಬೇಡ, ತುಂಬ ಎಕ್ಸ್ಪೆನ್ಸಿವು ಪ್ಲಸ್ ಏನಪ್ಪ ನಮ್ಗೆ ಟೈಮ್ ಕನ್ಸ್ಯೂಮಿಂಗು, ನಮ್ಗೆ ಇನ್ನೂ ಜಾಸ್ತಿ ಟೈಮ್ ಬೇಕಾಗ್ಬೋದು, ಅದು ನಾವೇ ಹಾಕೋದು ಎಲ್ಲ ನಾವೇ ಮಾಡ್ಕೊಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ. ಆದರೆ ಏನೋ ಗೊತ್ತಿಲ್ಲ, ಸಡನ್ನಾಗಿ ತಗೊಳ್ಳೋಣ ಅನಿಸ್ತು, ತೊಗೊಂಡ್ಬಿಟ್ವಿ ನೋಡೋಣ ಅಂತ. ಈಗ ತಗೊಂಡ್ಮೇಲೆ ಅನ್ಸ್ತದೆ ಸಖತ್ ಹೆಲ್ಪ್ಫುಲ್ ಆಗಿದೆ, ಏನು ಟೈಮ್ ಕನ್ಸ್ಯೂಮಿಂಗ್ ಇಲ್ಲ. ಕೆಲವರು ಹೇಳ್ತಾರೆ ಆ ಡಿಶ್ ವಾಷರ್ಗೆ ಹಾಕಿ ತೆಗೆಯೋ ಅಷ್ಟರಲ್ಲಿ ನನ್ನ ಪಾತ್ರೆನೂ ತೊಳೆದಾಗೋಗಿರುತ್ತೆ ಅಂತ. ಖಂಡಿತ ಇಲ್ಲ, ಒಂದು 5 ಮಿನಿಟ್ಸಲ್ಲೆಲ್ಲ ಡಿಶ್ ವಾಷರ್ಗೆ ಲೋಡ್ ಮಾಡ್ಬೋದು ಪಾತ್ರೆನ, ಹಾಗೆ ಒಂದು 2 ನಿಮಿಷದಲ್ಲಿ ಅನ್ಲೋಡ್ ಕೂಡ ಮಾಡ್ಕೊಬೋದು. ಹಾಗಾಗಿ ತುಂಬ ಇವಾಗ ಆಫೀಸ್ಗೆ ಹೋಗೋರಿದ್ರೆ, ಮಕ್ಕಳಿದ್ರೆ ಅವರಿಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ ಡಿಶ್ ವಾಷರು. ನಾನು ಹಾನೆಸ್ಟಾಗಿ ರಿವ್ಯೂ ಕೊಡ್ತಾ ಇದ್ದೀನಿ, ಸುಮ್ಮನೆ ಹೇಳ್ತಾ ಇದ್ದೀನಿ ಅಂತಲ್ಲ. ಹಾಗೆ ಇನ್ನೊಂದೇನಪ್ಪ ಅಂದರೆ ತೊಳೆದ್ಬಿಟ್ಟು ಹಾಕಬೇಕು ಅಂತ ಇನ್ನೊಂದು ಕಡೆ ನಾನು ಓದಿದ್ದೆ. ಖಂಡಿತ ತೊಳೆಯೋದು ಗಿಳಿಯೋದು ಏನು ಬೇಡ. ನೀವು ಊಟ ಮಾಡಿದ ತಕ್ಷಣ ಕೈ ತೊಳಿಬೇಕಾದ್ರೆ ತಟ್ಟೆಗೆ ನೀರು ಹಾಕ್ಬಿಟ್ಟು ಇಡ್ತೀರಾ ತಾನೆ, ಹಾಗೆ ಡ್ರೈ ಅಂತೂ ಇಡೋದಿಲ್ಲ. ಸೊ ಅದೇ ಅಷ್ಟೇ ಸಾಕಾಗುತ್ತೆ. ತಟ್ಟೆಗೆ ಜಸ್ಟ್ ನೀರು ಹಾಕ್ಬಿಟ್ಟು ಒಂದ್ಸಲ ಹಾಗೆ ಇಟ್ಬಿಟ್ರೆ ಅಷ್ಟೇ, ಅದು ನೆಕ್ಸ್ಟ್ ಡಿಶ್ ವಾಷರಿಗೆ ಲೋಡ್ ಮಾಡೋದು ಅಷ್ಟೇ, ಸಿಂಪಲ್ಲು. ಒಂದ್ಸಲ ಹಿಂಗೆ ವಾಶ್ ಮಾಡಬೇಕು, ಕಸ ತೆಗಿಬೇಕು. ಅದು ಕಸ ಆ್ಯಕ್ಚುಲಿ ಕರಿಬೇವಿನ ಸೊಪ್ಪು, ಆ ಥರ ಕೊತ್ತಂಬರಿ ಸೊಪ್ಪು ಈ ಥರ ಎಲ್ಲ ಇದ್ದರೆ ಅದು ನೀವು ಹಾಕ್ಬೋದು, ಹಾಕ್ಬಾರ್ದು ಅಂತೇನಿಲ್ಲ. ಅದು ಒಂದು ಕೆಳಗಡೆ ಒಂದು ಪೋರ್ಷನ್ ಇರುತ್ತೆ, ಅಲ್ಲಿ ಹೋಗಿ ಸೆಟಲ್ ಆಗಿರುತ್ತೆ. ನೀವು ಎವ್ರಿ ಡೇ ಅಥವಾ 2-3 ಡೇಸ್ ಒಂದ್ಸಲ ನಾನು ತೆಕ್ಕೊಂತೀನಿ ಅಂದ್ರೆ ಅದನ್ನ ನೀವು ಸೊಪ್ಪು ಬೇಕಾದ್ರೆ ಹಾಕಿ, ಅನ್ನ ಬೇಕಾದ್ರೆ ಹಾಕಿ, ಏನ್ ಬೇಕಾದ್ರೂ ಹಾಕ್ಬೋದು. ಅದಕ್ಕೆ ಹಾಕ್ಬಾರ್ದಂತೇನೇನಿಲ್ಲ. ನಾನು ಅದನ್ನ ತೆಗ್ದ್ಬಿಟ್ಟು ಹಾಕ್ತೀನಿ ನಾನು ಯೂಶಲಿ. ಆ ಥರ ಸೊಪ್ಪುಗಳೆಲ್ಲ ಏನಿದ್ರೆ ಡೈರೆಕ್ಟಾಗಿ ಹಾಕೋದಕ್ಕೆ ಹೋಗಲ್ಲ. ಸೊ ಅದನ್ನ ಎತ್ತಿಟ್ಬಿಟ್ಟು ಸೈಡಲ್ಲಿ ಡಸ್ಟ್ಬಿನಿಗೆ ಹಾಕ್ಬಿಟ್ಟು ಡಿಶ್ ವಾಷರ್ಗೆ ಪಾತ್ರೆನ ಹಾಕ್ತೀನಿ. ಯಾಕಂದ್ರೆ ಅದು ಅಲ್ಲೇ ನಾವೀಗ ಒಂದ್ 2-3 ದಿನ ಬಿಟ್ವಿ, ತೆಗಿಯೋದಕ್ಕೆ ಮರ್ತೋಯ್ತು ಅಂದ್ರೆ ಸ್ಮೆಲ್ ಬರುತ್ತೆ. ಹಾಗಾಗಿ ಅದನ್ನ ತೆಗ್ದ್ಬಿಟ್ಟು ಹಾಕಿದ್ರೆ ತುಂಬಾ ಸಿಂಪಲ್ಲು. ಕೈ ತೊಳಿಬೇಕಾದ್ರೆ ತೆಗ್ದ್ಬಿಟ್ರೆ ಈಸಿ ಆಗಿರುತ್ತಲ್ವಾ, ಅದೇ ಈಸಿ ಅಂತ ಈಸಿಯಾಗಿ ತೆಗ್ದ್ಬಿಟ್ಟು ಹಾಕ್ತೀನಿ. ಅದು ಒಂದು ಕೆಳಗಡೆ ಪೋರ್ಷನ್ನ ನಾನು ಒಂದು ವಾರಕ್ಕೊಂದ್ಸಲ ತೆಗ್ದ್ಬಿಟ್ಟು ಒಂದ್ಸಲ ವಾಶ್ ಮಾಡ್ಕೊತೀನಿ. ಒಂದು ಕಸ ಕೂಡ ಇರೋದಿಲ್ಲ ಅದರಲ್ಲಿ, ಒಂದು ಅನ್ನದ ಕಾಳಾಗ್ಲಿ ಅಥವಾ ಸೊಪ್ಪಾಗ್ಲಿ ಏನೂ ಇರೋದಿಲ್ಲ. ಯಾಕಂದ್ರೆ ನಾನು ಏನೂ ಹಾಕೋಲ್ಲ, ಅಷ್ಟು ನೀಟಾಗಿ ಕ್ಲೀನಾಗಿ ಮೇಂಟೈನ್ ಮಾಡಿದ್ರೆ ಕ್ಲೀನಾಗೂ ಕೂಡ ಇರುತ್ತೆ ಅಂತ.
ಸೊ ಇವಾಗ ಬನ್ನಿ ನೋಡ್ಕೊಂಬರೋಣ ಹೇಗೆ ಲೋಡ್ ಮಾಡೋದು ಅದನ್ನು ಅಂತ ತೋರಿಸ್ತೀನಿ. ಇವತ್ತು ನಾನು dishwasher ಹೇಗೆ ವರ್ಕ್ ಆಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ನನಗಂತೂ ಸಖತ್ ಹೆಲ್ಪ್ ಆಗಿದೆ ಡಿಶ್ ವಾಷರಿಂದ. ಯಾರ್ಯಾರು ಇಬ್ಬರಿಬ್ಬರೇ ಎಲ್ಲ ಇರ್ತೀರಿ, ಇಬ್ಬರು ಅಥವಾ 4 ಜನ ಇದ್ದರೂ ಓಕೆ, ಮನೇಲಿ ಇದು ಸಖತ್ ಹೆಲ್ಪ್ಫುಲ್ ಆಗುತ್ತೆ. ತುಂಬ ಕ್ಲೀನ್ ಕೂಡ ಆಗುತ್ತೆ. ಹೇಗೆ ಏನು ಅಂತ ನಾನು ಕಂಪ್ಲೀಟಾಗಿ ತೋರಿಸ್ತೀನಿ ನೋಡಿ. ನಾನು ಫಸ್ಟ್ ಇವಾಗ ಪಾತ್ರೆ ಲೋಡ್ ಮಾಡಿಬಿಟ್ಟು ನಿಮಗೆ ಕರೆಕ್ಟಾಗಿ ತೋರಿಸ್ತೀನಿ ಹೇಗೆ ಅಂತ. ಈ ಥರ 2 ರ್ಯಾಕ್ ಇರುತ್ತೆ. ನಮ್ಮದು ಬಂದು ಬಾಷ್ 12 ಪ್ಲೇಸ್ ಸೆಟ್ಟಿಂಗ್ಸ್ದು ಡಿಶ್ ವಾಷರು. ಇದರಲ್ಲಿ ಕಡಾಯಿ ಪ್ರೋಗ್ರಾಮ್ ಇದೆ, ಹಾಗೆ ಸ್ಟೀಮ್ ಆಗಿ ಬರುತ್ತೆ. ಆ ಥರ ತುಂಬ ಆಪ್ಷನ್ಗಳಿದ್ದಾವೆ. ನೆಕ್ಸ್ಟು ತೋರಿಸ್ತೀನಿ ಅದು ಕ್ಲೋಸ್ ಮಾಡಬೇಕಿದ್ರೆ ಯಾವ್ಯಾವ ಆಪ್ಷನ್ಸ್ ಅಂತ. ನಾನಿವಾಗ ಒನ್ ಬೈ ಒನ್ ಫಸ್ಟು ಪ್ಲೇಟ್ಸಲ್ಲಿ ಹಾಕ್ಬಿಟ್ಟು ತೋರಿಸ್ತೀನಿ. ಎಷ್ಟು ಪಾತ್ರೆಗಳನ್ನು ಲೋಡ್ ಮಾಡ್ಬೋದು ಅಂದರೆ ಸಖತ್ ಈಸಿ. ತುಂಬಾ ಪಾತ್ರೆನ ಒಂದು 30 ಮಿನಿಟ್ಸಲ್ಲಿ ನಮಗೆ ಬೇಕಾದಷ್ಟು ಆಪ್ಷನ್ಸ್ಗಳಿದ್ದಾವೆ. ಯಾವ್ಯಾವ ಆಪ್ಷನ್ ಇಟ್ಕೊಂಡ್ರೆ ಟೈಮಿಂಗ್ಸ್ ಇರುತ್ತೆ ಅದ್ರ ಬೇಸಿಸ್ ಮೇಲೆ. ಸೊ ಅದು ಆ ಥರ ಇಟ್ಕೊಳ್ತಾ ಕ್ಲೀನ್ ಮಾಡ್ಕೊತಾ ಹೋಗುತ್ತೆ ಅಷ್ಟೇ. ನಾನು ಯಾವಾಗಲೂ ಕ್ವಿಕ್ ಇಡ್ತೀನಿ. ಕ್ವಿಕ್ ಇಟ್ಬಿಟ್ರೆ ಒಂದು 30ಯಿಂದ 40 ಮಿನಿಟ್ಸಲ್ಲಿ ನಿಮಗೆ ಪಾತ್ರೆ ಎಲ್ಲ ತೊಳೆದು ರೆಡಿ ಆಗುತ್ತೆ. ಈ ಥರ ಪ್ಲೇಟ್ ಇಡೋದಕ್ಕೆ ಈ ಥರ ಇದೆ ಸೆಕ್ಷನ್ಗಳು. ಈ ಥರ ರ್ಯಾಕಲ್ಲಿ ಒನ್ ಬೈ ಒನ್ನು ಪ್ಲೇಟ್ಸ್ನ ಇಟ್ಕೊತಾ ಹೋಗ್ತೀನಿ. ಫಸ್ಟು ಸೆರಾಮಿಕ್ಕು, ಸ್ಟೀಲು ಆ ಥರ ಎಲ್ಲದೂ ಇಡ್ಬೋದು. ಏನಂದರೆ ಪ್ಲಾಸ್ಟಿಕ್ ಒಂದು ಇಡೋದಕ್ಕೆ ಬರೋದಿಲ್ಲ, ಆಮೇಲೆ ನಾನ್ ಸ್ಟಿಕ್ಗಳು ಬರೋದಿಲ್ಲ, ಅದು ವೈಟ್ ವೈಟ್ ಕಲರ್ಸ್ಗಳಾಗ್ಬಿಡುತ್ತೆ. ಹಾಗಾಗಿ ಈ ಥರ ಸೆರಾಮಿಕ್ ಪ್ಲೇಟ್ಸ್ ಬರುತ್ತೆ. ಹಾಗೆ ಸ್ಟೀಲ್ ಅಂತೂ ತುಂಬಾನೇ ಕ್ಲೀನ್ ಆಗುತ್ತೆ. ನಮ್ಮ ಮನೇಲೆಲ್ಲ ಆಲ್ಮೋಸ್ಟ್ ಇರೋದೆಲ್ಲ ಸ್ಟೀಲು ಮತ್ತು ಸೆರಾಮಿಕ್ಗಳು, ಹಾಗಾಗಿ ನಮ್ಗೆ ಯಾವುದೇ ಥರ ಪ್ರಾಬ್ಲಮ್ ಆಗಲ್ಲ, ಎಲ್ಲ ಈಸಿ ಆಗುತ್ತೆ. ಈ ಥರ ಒನ್ ಬೈ ಒನ್ ಸೆಟ್ ಮಾಡ್ಕೊತಾ ಹೋದರೆ ಆಯ್ತಷ್ಟೇ. ಈ ಥರ ಪ್ಲೇಟ್ ಎಲ್ಲ ನೀಟಾಗಿ ಜೋಡಿಸ್ಕೊಂಡೆ ಒನ್ ಬೈ ಒನ್. ಈ ಥರ ನೀಟಾಗಿ ಅದು ಇಲ್ಲಿ ಏನದು ವಾಟರ್ ಸ್ಪ್ರೇ ಆಗೋದಕ್ಕೆ ಇರುತ್ತಲ್ವ, ಅದೆಲ್ಲ ಕ್ಲೀನಾಗಿ ತಾಗೋ ಥರ ಇರಬೇಕು. ಯಾವುದೇ ಪಾತ್ರೆ ಅಡ್ಡ ಬರೋದಾಗ್ಲಿ ಆ ಥರ ಏನೂ ಇರಬಾರ್ದು. ಸೊ ಇವಾಗ ನಾನು ನೆಕ್ಸ್ಟು ಕುಕ್ಕರ್ ಇಡ್ತೀನಿ ನೋಡಿ. ಕುಕ್ಕರು ಈ ಥರ ಎಲ್ಲ ಹಿಡ್ಕೊಂಡಿರೋದು ಈ ಕಡೆ ತಿರ್ಸ್ತೀನಿ ನೋಡಿ, ಗೊತ್ತಾಗುತ್ತೆ. ಈ ಥರ ಇದೆ, ಇವೆಲ್ಲ ಕ್ಲೀನ್ ಆಗುತ್ತೆ. ಕುಕ್ಕರು ಸೊ ಇಲ್ಲಿ ನೋಡಿ, ಇದು ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ಇದು ಸಾಂಬಾರು ಮಾಡಿರೋ ಪಾತ್ರೆ ನೋಡಿ, ಸಾಂಬಾರೆಲ್ಲ ಹಾಗೆ ಇಟ್ಕೊಂಡಿದೆ. ಸೊ ಅದನ್ನು ಹಾಗೇನೆ ಹೇಗಿದೆಯೋ ಹಾಗೇನೆ ಹಾಕ್ತೀನಿ. ನೆಕ್ಸ್ಟು ಮೇಲ್ಗಡೆ ಸೆಕ್ಷನ್ ತೋರಿಸ್ತೀನಿ ನೋಡಿ. ಪ್ಲೇಟ್ಸ್ ಎಲ್ಲ ಈ ಥರ ಇಟ್ಬಿಟ್ಟು ನಾನಿಲ್ಲಿ ಒಂದು ಕಡಾಯಿ, ಒಂದು ಕುಕ್ಕರು, ಕುಕ್ಕರ್ದು ಮುಚ್ಚಳ ಇಟ್ಟಿದ್ದೀನಿ. ನೆಕ್ಸ್ಟು ಇದ್ರ ಮೇಲೆ ಕೂಡ ಈ ಥರ ಇಡ್ಬೋದು ನೋಡಿ, ತೋರಿಸ್ತೀನಿ.
ಇನ್ನೊಂದು ಇಡ್ತೀನಿ ನೋಡಿ, ಇದು ಟೀ ಮಾಡಿರೋದು ಈ ಥರ ಇದೆ. ಇದನ್ನ ಹೀಗೆ ಇಟ್ಟಿರ್ತೀನಿ ಇದ್ರ ಮೇಲೆ. ನಾವು ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ ಇದರಲ್ಲಿ ನಾವು ಯಾವ ಥರ ಇಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಿಮ್ಗೆ ಎಷ್ಟು ಪಾತ್ರೆ ಹಿಡಿಯುತ್ತೆ ಅನ್ನೋದು. ನಾವು ಇಡೋದನ್ನ ಫಸ್ಟ್ ಕಲ್ತ್ಕೊಂಡ್ರೆ ನೀಟಾಗಿ ಎಷ್ಟು ಪಾತ್ರೆಗಳನ್ನ ಬೇಕಾದ್ರೆ ಇಡ್ಬೋದು. ಆಮೇಲೆ ಇದು ನೋಡಿ ಹಾಲಿನ ಪಾತ್ರೆ, ಇದನ್ನ ಇಡ್ತಾ ಇದ್ದೀನಿ. ಈ ಥರ ಕೆಲವೊಂದು ಪಾತ್ರೆಗಳಿದೆ, ಇದನ್ನೆಲ್ಲ ಮೇಲ್ಗಡೆ ಸೆಟ್ ಮಾಡ್ತಾ ಇದ್ದೀನಿ. ಇದು ಸ್ಪೂನ್ಸ್ ಇಡೋದಕ್ಕೆ ಕೊಟ್ಟಿರ್ತಾರೆ, ಇದು ಕಪ್ಸ್ ಎಲ್ಲ ಹಾಕೋದಕ್ಕೆ ಕೊಟ್ಟಿರ್ತಾರೆ. ಸೊ ನಾನಿವಾಗ ಸ್ಪೂನ್ಸ್ನು ಕೂಡ ಇಡ್ತೀನಿ. ಫಸ್ಟ್ ಇದನ್ನೆಲ್ಲ ಜೋಡಿಸ್ಕೊಂಡ್ಬಿಡ್ತೀನಿ ನೋಡಿ. ಇದು ಕೂಡ ಮೊಸರಿಂದು. ನಮ್ಮ ಮನೇಲಿ ಹೆಚ್ಚಾಗಿ ಹಾಲು ಮೊಸರು ಉಪಯೋಗಿಸೋದ್ರಿಂದ ಎಲ್ಲ ದಿನನೂ ಹಾಲು ಮೊಸರಿನ ಪಾತ್ರೆಗಳೆಲ್ಲ ಇರುತ್ತೆ, ಅದೆಲ್ಲ ತುಂಬಾನೇ ಕ್ಲೀನ್ ಆಗುತ್ತೆ. ಏನಪ್ಪಾ ಅಂದ್ರೆ ಹಾರ್ಡ್ ಸ್ಟೈನ್ ಅಂದ್ರೆ ತುಂಬಾ ಗಟ್ಟಿದು, ಈಗ ಸೀದ್ ಹೋಗಿರೋದು ಅದೆಲ್ಲ ಕ್ಲೀನಾಗಿ ಹೋಗಲ್ಲ. ಹಾಗೆ ನಾವೇನಪ್ಪ ಡ್ರೈ ಮಾಡಿ ಇಟ್ಬಿಟ್ರೆ ಹೋಗೋದಿಲ್ಲ. ನಾವು ಯಾವತ್ತೂ ಸ್ವಲ್ಪ ನೀರು ಹಾಕಿ ನೆನೆಸಿಟ್ರೆ ಈಸಿಯಾಗಿ ಹೋಗುತ್ತೆ. ನೀವು ತಿಕ್ಕಿ ಹಾಕ್ಬೇಕು ಆ ಥರ ಎಲ್ಲ ತುಂಬಾ ಜನ ಹೇಳ್ತಾರೆ, ಆ ಥರ ಎಲ್ಲ ಏನೂ ಇಲ್ಲ. ಜಸ್ಟ್ ನೀರು ಹಾಕ್ಬಿಟ್ಟು ಇಟ್ಟಿದ್ರೆ ಅದು ಕ್ಲೀನಾಗಿ ವಾಶ್ ಆಗುತ್ತೆ. ನೀರು ಹಾಕಿಲ್ಲ ಅಂದ್ರೆ ಗಟ್ಟಿ ಗಟ್ಟಿ ಇರೋದೆಲ್ಲ ಹೋಗೋದಿಲ್ಲ ಅಷ್ಟೆ. ನೋಡಿ, ಈ ಪಾತ್ರೆನೂ ಕೂಡ ಪಲ್ಯನ ಏನೋ ಮಾಡಿರೋದು, ಇದನ್ನ ಕೂಡ ಹಾಕ್ತೀನಿ. ಹಾಗೆ ಮತ್ತೆ ಏನಪ್ಪಾ ಅಂದ್ರೆ ಈ ತರದ್ದು ನೋಡಿ, ಇದು ನಾನ್ ಸ್ಟಿಕ್ ಅಲ್ಲ, ಸ್ವಲ್ಪ ಐರನ್ ಮಿಕ್ಸ್ ಇದೆ. ಈ ತರ ಪಾತ್ರೆಗಳು ಹಾಕಿದ್ರೆ ವೈಟ್ ವೈಟ್ ಪ್ಯಾಚಸ್ ಬರುತ್ತೆ, ಇಲ್ಲಾಂದ್ರೆ ಫುಲ್ ಸ್ವಲ್ಪ ವೈಟ್ ಆಗುತ್ತೆ ಪಾತ್ರೆಗಳು. ಸ್ಟಿಲ್ ನಾನು ಇದನ್ನ ಹಾಕ್ತೀನಿ, ನನ್ಗೇನು ಅಷ್ಟೇನು ಪ್ರಾಬ್ಲಮ್ ಅನ್ಸಿಲ್ಲ ಅದರಿಂದ. ಈ ತರ ನಾವು ಫಿಕ್ಸ್ ಮಾಡೋದ್ರಲ್ಲಿ ಇರುತ್ತೆ, ನಾವು ನೀರು ಎಲ್ಲಾ ಪಾತ್ರೆಗಳಿಗೂ ತಾಗ್ಬೇಕು, ಆ ತರ ನಾವು ಫಿಕ್ಸ್ ಮಾಡಿಟ್ರೆ ಈಸಿಯಾಗಿ ವಾಶ್ ಆಗುತ್ತೆ. ಸ್ಪೂನ್ಸ್ ಎಲ್ಲ ಹಾಕ್ತೀನಿ ನೋಡಿ ಇವಾಗ ಇದಕ್ಕೆ ಸ್ಪೂನ್ಸ್ ಹಾಕಿ, ಸ್ಪೂನ್ಸು ಅಷ್ಟೇ ನಾನೇನು ತೊಳೆದಿಲ್ಲ, ಉಪ್ಪಿನಕಾಯಿ ಎಲ್ಲದೂ ಹಾಗೆ ಇದೆ ನೋಡಿ. ಸ್ಪೂನ್ ಎಲ್ಲ ಎಷ್ಟು ಕ್ಲೀನ್ ಆಗುತ್ತೆ. ಇದಂತೂ ತುಪ್ಪದ್ದು, ಸೊ ಎಲ್ಲದೂ ಕ್ಲೀನ್ ಆಗುತ್ತೆ. ನಮಗೆ ಇನ್ನೊಂದು ಟ್ರೇ ಕೂಡ ಕೊಟ್ಟಿರ್ತಾರೆ ಈ ಸ್ಪೂನ್ಸ್ ಎಲ್ಲ ಹಾಕೋದಕ್ಕೆ, ಅದನ್ನು ಬೇಕಾದ್ರೂ ಯೂಸ್ ಮಾಡ್ಬೋದು. ಅದು ಅದರ ಜಾಗ ತಗೊಳುತ್ತೆ ಅಂತ ನಾನು ಅದನ್ನ ಹೆಚ್ಚಾಗಿ ಯೂಸ್ ಮಾಡಲ್ಲ. ಹಾಗೆ ಇದು ನೋಡಿ ಸ್ಟ್ರೈನರು, ಇದಂತೂ ಎಷ್ಟು ಕ್ಲೀನ್ ಆಗುತ್ತೆ ಅಂದ್ರೆ ನಾವು ಹೊಸದಾಗಿ ತಂದಾಗ ಹೇಗಿರುತ್ತೋ ಅಂಗಡಿಯಿಂದ ತಂದಾಗ ಆ ತರ ಆಗುತ್ತೆ. ಈಗ ನೋಡ್ಕೊಳ್ಳಿ ಎಷ್ಟು ಕ್ಲೀನ್ ಆಗುತ್ತೆ ಅಂತ ಆಮೇಲೆ ತೋರಿಸ್ತೀನಿ. ಈ ತರ ಸ್ಟ್ರೈನರ್ ಇಷ್ಟು ಕ್ಲೀನ್ ಆಗಿರೋದು ನಾನು ಯಾವತ್ತೂ ನೋಡಿರ್ಲಿಲ್ಲ. ನಮ್ಮ ಮನೇಲಿ ಮೇಡೆಲ್ಲ ಬರ್ತಿದ್ರಲ್ವಾ, ಅವಾಗೆಲ್ಲ ಮೇಡ್ ಬಿಟ್ಟು ನಾವೇ ಕೂಡ ಬ್ರಷ್ ಹಾಕಿ ವಾಶ್ ಮಾಡಿದ್ರು ಅಷ್ಟು ಕ್ಲೀನ್ ಆಗೋದಿಲ್ಲ. ಯಾಕಂದ್ರೆ ಅದ್ರಲ್ಲಿ ತುಂಬಾ ಚಿಕ್ಕ ಚಿಕ್ಕದಾಗಿ ಅಂಟ್ಕೊಂಡಿರುತ್ತೆ. ಹಾಗೆ ನಾವು ಯೂಸ್ ಮಾಡ್ತಾ ಮಾಡ್ತಾ ಅದು ಏನಪ್ಪಾ ಆಗುತ್ತೆ ಅಂದ್ರೆ ಕಪ್ ಕಪ್ಪಗಾಗ್ಬಿಡುತ್ತೆ ಸ್ಟ್ರೈನರ್ ಎಲ್ಲ. ಅದೆಲ್ಲ ನೀವು ಎಷ್ಟು, ನಾನು ಏನೇನೋ ಟಿಪ್ಸ್ ಎಲ್ಲ ಯೂಸ್ ಮಾಡಿದೀನಿ, ಸೋಡಾ ಹಾಕದಂತೆ, ಸೋಡಾ ಹಾಕ್ಬಿಟ್ಟು ಬಿಸಿನೀರಲ್ಲಿ ನೆನೆಸಿ ಎಲ್ಲ ನೋಡಿದೀನಿ, ಅದೆಲ್ಲ ಕಲೆ ತೆಗಿಬೇಕು ಅಂತ ಏನ್ ಮಾಡಿದ್ರು ಹೋಗಿರ್ಲಿಲ್ಲ. ಸೊ ಇವಾಗ ಇದರಲ್ಲಿ ಕಂಪ್ಲೀಟ್ ಆಗಿ ಹೋಗುತ್ತೆ ಯಾವಾಗಲೂ.
ಕಪ್ಸ್ ಇದ್ರೆ ನಾನು ಹೇಳಿದ್ನಲ್ವಾ, ಮಧ್ಯೆ ಈ ಥರ ಇದೆಯಲ್ಲ, ಇದರಲ್ಲೆಲ್ಲ ಈ ಹಿಂಗೆ ಹಾಕ್ಬೇಕು. ಸೆರಾಮಿಕ್ ಕಪ್ಗಳು ಹಿಡಿಯುತ್ತೆ, ಆರಾಮಾಗಿ ಹಾಕ್ಕೊಬೋದು. ಇಷ್ಟು ಪಾತ್ರೆ ಇದೆ ನಂದು ಇವತ್ತು. ಸೊ ಇದಿಷ್ಟು ಲೋಡ್ ಮಾಡಿಬಿಟ್ಟು ತೋರಿಸ್ತೀನಿ ಹೇಗೆ ಅಂತ. ಥರ ಹಾಕಬೇಕು ಅನ್ನೋ ಬುದ್ಧಿವಂತಿಕೆ ಇದ್ರೆ ನಾವು ಈಸಿಯಾಗಿ ಡಿಶ್ ವಾಷರ್ನ ಯೂಸ್ ಮಾಡ್ಕೊಬೋದು. ನೋಡಿ ನಾನು ಎಷ್ಟು ಪಾತ್ರೆ ಹಾಕಿದ್ದೀನಿ ಅಂತ ನಿಮ್ಗೆ ಆಮೇಲೆ ಇನ್ನೊಂದು ಟಬ್ಬಲ್ಲಿ ತೆಗಿತೀನಲ್ವಾ, ಅವಾಗ ಒಂದು ಅಂದಾಜು ಬರುತ್ತೆ ಇಷ್ಟು ಪಾತ್ರೆ ಹಿಡಿಯುತ್ತೆ ಅಂತ. ಜಾಸ್ತಿ ಹಿಡಿಯಲ್ಲ, ಕ್ಲೀನ್ ಆಗಲ್ಲ ಅಂತೆಲ್ಲ ತುಂಬಾ ಜನ ಹೇಳ್ತಾರೆ. ಅದೇ ರೀಸನ್ಗೆ ನಾವು ಕೂಡ ತಗೊಂಡಿರ್ಲಿಲ್ಲ. ಕೆಳಗಡೆ ಸಾಲ್ಟ್ ಅಂತ ಒಂದು ಪೋರ್ಷನ್ ಇರುತ್ತೆ, ಅಲ್ಲಿ ಸಾಲ್ಟ್ ಹಾಕಬೇಕು. ನೆಕ್ಸ್ಟು ಇಲ್ಲಿ ರಿನ್ಸೈಡ್ ಅಂತ ಇರುತ್ತೆ, ಪಾತ್ರೆ ಶೈನಿಂಗ್ ಆಗೋದಕ್ಕೆ, ಅದನ್ನ ಹಾಕಬೇಕು. ನೆಕ್ಸ್ಟ್ ಇಲ್ಲಿ ನಾವು ಏನು ಪೌಡ್ರ್ ಇರುತ್ತಲ್ವ ಅದನ್ನ ಹಾಕಬೇಕು. ಹೇಳ್ದಲ್ವಾ, ಇಲ್ಲಿ ವಾಶ್ ಮಾಡೋದಕ್ಕೆ ಪೌಡ್ರು, ಇಲ್ಲಿ ರಿನ್ಸೈಡು. ಆ ರಿನ್ಸೈಡು ಮತ್ತು ಸಾಲ್ಟ್ ಏನು ಒಳಗಡೆ ಹಾಕ್ತೀವಲ್ವ ಅವೆರಡೂ ಮಂತ್ಲಿ ಒನ್ಸ್ ಹಾಕಿದರೆ ಸಾಕು, ಒಂದು 20-25 ಡೇಸ್ ಬರುತ್ತೆ. ಈ ಪೌಡ್ರು ಮಾತ್ರ ನಾವು ಡೈಲಿ ಹಾಕಬೇಕು. ನೋಡಿ ನಾನು ಇದ್ರೊಂದು ಹಾಫ್ ಫಸ್ಟ್ ಹಾಕ್ತೀನಿ, ಜಾಸ್ತಿ ಹಾಕೋದಿಲ್ಲ. ಇಲ್ಲಿ ಕೊಟ್ಟಿರ್ತಾರೆ ಎಷ್ಟು ಕ್ವಾಂಟಿಟಿ ಹಿಡಿಯುತ್ತೆ ಅಂತ. ನಾನು ಇದರಲ್ಲಿ ಫುಲ್ ಲೋಡಿದ್ರು ಹಾಫ್ ಅಷ್ಟೇ ಹಾಕೋದು. ಹಾಕ್ಬಿಟ್ಟು ಹಿಂಗೆ ಟೈಟಾಗಿ ಕ್ಲೋಸ್ ಮಾಡಿದ್ರೆ ಆಯ್ತಷ್ಟೇ. ಇಲ್ಲಿ ರಿನ್ಸೈಡ್ ಅಂತ ಇರುತ್ತೆ, ಅದನ್ನು ಹಾಕ್ಬೇಕು. ಆ್ಯಕ್ಚುಲಿ ಖಾಲಿ ಆಗಿದೆ, ನಿನ್ನೆ ನನಗೆ ಇಂಡಿಕೇಶನ್ ಬಂದಿತ್ತು ರಿನ್ಸೈಡ್ ಖಾಲಿ ಆಗಿದೆ ಅಂತ. ಅದು ಖಾಲಿ ಆದಾಗ ಏನಪ್ಪ ಅಂದರೆ ಮೇಲ್ಗಡೆ ನಮ್ಗೆ ತೋರಿಸುತ್ತೆ ಇದು ಖಾಲಿ ಆಗಿದೆ ಅಂತ. ಹೊರಗಡೆ ಡಿಸ್ಪ್ಲೇಲಿ ಬರುತ್ತೆ. ಸಾಲ್ಟು ಮತ್ತೆ ರಿನ್ಸೈಡು ಖಾಲಿ ಆದಾಗ ನಮಗೆ ಡಿಸ್ಪ್ಲೇ ತೋರಿಸುತ್ತೆ ಆಚೆ ಕಡೆಯಿಂದ, ಇದನ್ನ ಹಾಕಿ ಫಿಲ್ ಮಾಡಿ ಅಂತ. ಅವಾಗ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ನಾನು ರಿನ್ಸೈಡ್ ಹಾಕ್ತಾ ಇದ್ದೀನಿ. ಇದು ಫುಲ್ ಆಗೋ ತನಕ ಹಾಕಬೇಕು. ಇವಾಗ ಇದು ಫುಲ್ ಆಯಿತು. ಸೊ ಅಷ್ಟು ಹಾಕ್ಬಿಟ್ಟು ಕ್ಲೋಸ್ ಮಾಡಿದ್ರೆ ಒಂದು 25 ಡೇಸ್ 1 ಮಂತ್ವರೆಗೆ ಬರುತ್ತೆ ಇದು. ಈ ಥರದೊಂದು ಬಾಟ್ಲಿ ಇರುತ್ತೆ ರಿನ್ಸೈಡ್ ಅಂತ. ಇದು ಪಾತ್ರೆ ಶೈನಿಂಗ್ ಆಗಿ ಬರೋದಕ್ಕೋಸ್ಕರ ಇದು ಹಾಕೋದು. ನೆಕ್ಸ್ಟು ಸಾಲ್ಟು ಹಾರ್ಡ್ ವಾಟರಿಗೋಸ್ಕರ ಹಾಕೋದು. ನೆಕ್ಸ್ಟ್ ಪೌಡರ್ನ ನಾವು ಎವ್ರಿ ಡೇ ಹಾಕಬೇಕು. ಯಾವಾಗ ನಾವು ಪಾತ್ರೆ ಎಲ್ಲ ತೊಳೆಯೋಕೆ ಹಾಕ್ತೀವೋ ಅವಾಗ ಎವ್ರಿ ಟೈಮ್ ನಾವು ಪೌಡ್ರ್ ಹಾಕಿನೇ ಪಾತ್ರೆ ತೊಳೆಯೋದಕ್ಕೆ ಹಾಕಬೇಕು. ಇವೆರಡನ್ನ ಸಾಲ್ಟು ಮತ್ತು ರಿನ್ಸೈಡು ಮಂತ್ಲಿ ಒನ್ಸು. ಇವಾಗ ಕ್ಲೋಸ್ ಮಾಡ್ತಾ ಇದ್ದೀನಿ. ಕ್ಲೋಸ್ ಮಾಡೋದಕ್ಕೂ ಮುಂಚೆ ಇನ್ನೊಂದು ಚೆಕ್ಕಿಂಗ್ ಇರುತ್ತೆ ನಮಗೆ. ಏನಪ್ಪ ಅಂದರೆ ಇಲ್ಲಿ ಕೆಳಗಡೆ ಇಲ್ಲಿ ಬ್ರಷ್ ಇರುತ್ತೆ, ಬ್ರಷ್ ಅಲ್ಲ ಸಾರಿ, ಇಲ್ಲಿ ಕೆಳಗಡೆ ಈ ಥರ ಫ್ಯಾನ್ ಇರುತ್ತಲ್ವ ಸ್ಪ್ರೇ ಆಗೋದು ವಾಟರು, ಅದನ್ನ ಈ ಥರ ಟರ್ನ್ ಮಾಡಬೇಕು. ಅದು ಕರೆಕ್ಟಾಗಿ ರೊಟೇಟ್ ಆಗ್ತಾ ಇದ್ರೆ ಯಾವುದು ಪಾತ್ರೆ ತಡೀತಿಲ್ಲ ಅಂತ. ಅದೇ ಥರ ಕೆಳಗಡೆನೂ ಇದೆ, ಅದನ್ನು ರೊಟೇಟ್ ಮಾಡಿ ಚೆಕ್ ಮಾಡ್ಕೊಬೇಕು. ಎವ್ರಿ ಟೈಮ್ ನಾವು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದನ್ನು ಚೆಕ್ ಮಾಡಬೇಕು. ಸೊ ಇವಾಗ ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ.
ಇದು ನೋಡಿ, ಈ ಥರ ಆಪ್ಷನ್ಸ್ಗಳಿರುತ್ತೆ. ಸೈಲೆಂಟಾಗಿ ವರ್ಕ್ ಆಗುತ್ತೆ ಇದೆ, ಯಾವುದೇ ಥರದ ಸೌಂಡ್ಗಳಿರೋದಿಲ್ಲ. ಹಾಗೆ ಇದು ಆಪ್ಷನ್ಗಳು ನಮ್ಗೆ ಯಾವುದೇ ಬೇಕು ಅಂತ, ಹಾಫ್ ಲೋಡು, ಎಕ್ಸ್ಟ್ರಾ ಡ್ರೈ ಅಂದರೆ ತುಂಬ ಡ್ರೈ ಆಗಿ ಬರುತ್ತೆ ಪಾತ್ರೆ. ಹಾಗೆ ನಾರ್ಮಲಾಗಿ ಯಾವುದೇ ಹಾಕಿದರೂ ಡ್ರೈ ಆಗಿನೇ ಬರುತ್ತೆ. ಇದು ಎಕ್ಸ್ಟ್ರಾ ಡ್ರೈ ಅಂದರೆ ಸ್ವಲ್ಪನೂ ನೀರು ಉಳಿಯೋದಿಲ್ಲ. ಇಂಟೆನ್ಸಿವ್ ಕಡಾಯಿ ಇದೆ, ಎಕ್ಸ್ಪ್ರೆಸ್ ಸ್ಪಾರ್ಕಲ್ ಇದೆ ಅಂದರೆ ಪಳಪಳ ಅಂತ ಹೊಳೆಯುತ್ತೆ. ಆಟೋ ಅಂತ ಇದೆ, ಕ್ವಿಕ್ ಇದೆ, ಪ್ರೀ ರಿನ್ಸ್ ಇದೆ. ಪ್ರೀ ರಿನ್ಸಲ್ಲಿ ಏನಪ್ಪ ಅಂದರೆ ನಾವೀಗ ಹಬ್ಬ ಟೈಮಲ್ಲಿ ತುಂಬಾ ಯೂಸ್ ಮಾಡದೇ ಇರೋ ಪಾತ್ರೆಗಳೆಲ್ಲ ಎತ್ತಿಟ್ಟಿರ್ತೀವಲ್ವ, ಅದೆಲ್ಲ ತೊಳಿಬೇಕು ಅಂದರೆ ಜಸ್ಟ್ ಡಸ್ಟ್ ಇರುತ್ತಲ್ವ, ಅದು ಜಸ್ಟ್ ನೀರು ಹಾಕ್ಬಿಟ್ಟು ತೊಳೆಯೋದು. ಆ ಥರ ಒಂದು 15 ಮಿನಿಟ್ಸಲ್ಲಿ ಪ್ರೀ ರಿನ್ಸ್ ಆಗೋಗುತ್ತೆ. ಕ್ವಿಕ್ ಅಂದರೆ 40 ಮಿನಿಟ್ಸ್ ತಗೊಳುತ್ತೆ. ನಾನು ಡೈಲಿ ಯೂಸಿಗೆಲ್ಲ ಕ್ವಿಕ್ಕೇ ಹಾಕೋದು. ಎವ್ರಿ ಡೇ ಪಾತ್ರೆ ವಾಶ್ ಮಾಡೋದು ಬೇಕಿದ್ರೆ ಕ್ವಿಕ್ ಹಾಕ್ಕೊತೀನಿ. ಸ್ವಲ್ಪ ಎಣ್ಣೆ ಅಂಶ ಆ ಥರ ಎಲ್ಲ ಇದ್ದರೆ ಇಂಟೆನ್ಸಿವ್ ಕಡಾಯಿ ಹಾಕ್ಕೊಬೇಕು. ಹಾಗೆ ಆಟೋನ ಸ್ವಲ್ಪ ಜಾಸ್ತಿ ಪಾತ್ರೆ, ಹಾಗೆ ಸ್ವಲ್ಪ ಜಾಸ್ತಿ ಏನು ಕಲೆಗಳು ಆ ಥರ ಎಲ್ಲ ಇರಿದ್ರೆ ಆಟೋ ಇದ್ದರೆ 1.5 ಅವರಲ್ಲಿ ಚೆನ್ನಾಗಿ ವಾಶ್ ಮಾಡುತ್ತೆ ಇದು. ಸೊ ಇವಾಗ ನಾನು ಆನ್ ಮಾಡ್ತೀನಿ. ನಾನಿವತ್ತು ಕ್ವಿಕ್ಕೇ ಹಾಕ್ತೀನಿ. ನಾನು ಯೂಶ್ವಲಿ ಕ್ವಿಕ್ಕೇ ಹಾಕೋದು. ಎಷ್ಟೇ ಪಾತ್ರೆ ಇದ್ದರೂ ಹಾಫ್ ಲೋಡು, ಫುಲ್ ಲೋಡು ಏನೇ ಇದ್ದರೂ ಕ್ವಿಕ್ಕಿಗೆ ಇಡ್ತೀನಿ ನಾನು. ಕ್ವಿಕ್ಕಿಗೆ ಇಟ್ಬಿಟ್ಟು ಸ್ಟಾರ್ಟ್ ಅಂತ ಕೊಟ್ಟರೆ ಸ್ಟಾರ್ಟ್ ಆಗುತ್ತೆ. ನೋಡಿ, 29 ಮಿನಿಟ್ಸ್ ತೋರಿಸ್ತಾ ಇದೆ. 30 ಮಿನಿಟ್ಸಲ್ಲೆಲ್ಲ ಪಾತ್ರೆ ರೆಡಿ ಆಗುತ್ತೆ. ಹಾಗೆ ಇಲ್ಲಿ ನಾವು ಡಿಲೇ ಸ್ಟಾರ್ಟ್ನು ಕೊಟ್ಕೊಬೋದು. ಟೈಮ್ನ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಆಗಬೇಕು. ಇವಾಗ ನಮಗೆ ನೈಟ್ ಹಾಕ್ತಾ ಇದ್ದೀವಿ ಅಂದರೆ ನೈಟ್ 11 ಓ ಕ್ಲಾಕಿಗೆ ಸ್ಟಾರ್ಟ್ ಆಗಲಿ ಅಂತಂದರೆ ಆ ಥರ ಸ್ಟಾರ್ಟ್ ಆಗಿ ಅದೇ ಆಫ್ ಆಗಿರುತ್ತೆ. ಅದನ್ನು ಸೆಟ್ಟಿಂಗ್ಸ್ ಮಾಡ್ಕೊಬೋದು. ಡಿಲೇ ಸ್ಟಾರ್ಟು ಇಷ್ಟೇ ಇದು. ಆ್ಯಂಡ್ ಇಲ್ಲಿ ವಾಟರ್ ಲೆವೆಲ್ ತೋರಿಸುತ್ತೆ, ಇಲ್ಲಿ ಎಷ್ಟು ಅವರಲ್ಲಿ ಆಗ್ತಾ ಇದೆ ಅಂತ ತೋರಿಸುತ್ತೆ. ರೀಫಿಲ್ ಸಾಲ್ಟ್ ಅಂತ ಇದ್ದರೆ ಇಲ್ಲೇ ಇಂಡಿಕೇಶನ್ ತೋರಿಸೋದು. ಆಮೇಲೆ ರಿನ್ಸ್ ಸೈಡ್ಗೂ ಇಂಡಿಕೇಶನ್ ಇಲ್ಲಿ ತೋರಿಸುತ್ತೆ. ಸೊ ಚೈಲ್ಡ್ ಲಾಕ್ ಕೂಡ ಇದೆ. ಇದನ್ನು ಒಂದು 3 ಸೆಕೆಂಡ್ಸ್ ಲಾಂಗ್ ಪ್ರೆಸ್ ಮಾಡಿದ್ರೆ ಚೈಲ್ಡ್ ಲಾಕ್ ಕೂಡ ಆಗುತ್ತೆ. ಚಿಕ್ಕ ಮಕ್ಕಳಿದ್ದ ಮನೆಯಲ್ಲೆಲ್ಲ ಡೋರ್ ಸಡನ್ನಾಗಿ ಓಪನ್ ಮಾಡೋದಕ್ಕೆ ಬರೋದಿಲ್ಲ ಅವರಿಗೆ. ನನಗೆ ಎಕ್ಸಾಕ್ಟಾಗಿ ಎಷ್ಟು ಖರ್ಚಾಗುತ್ತೆ ಡಿಶ್ ವಾಷರ್ಗೆ 1 ಮಂತಿಗೆ ಅಂತ ಇನ್ನೂ ಒಂದು ಅಂದಾಜು ಬಂದಿಲ್ಲ. ಯಾಕಂದರೆ ನಾನು ಒಂದು 20 ಡೇಸಿಂದ ಯೂಸ್ ಮಾಡ್ತಾ ಇದ್ದೀನಿ. ಸೊ 1 ಮಂತ್ ಆದಮೇಲೆ ನಾನು ಅದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಹೇಳ್ತೀನಿ. ಪೌಡರ್ಗಳಿಗೆ ಎಷ್ಟಾಗುತ್ತೆ, ಕರೆಂಟ್ ಬಿಲ್ ಎಷ್ಟಾಗುತ್ತೆ, ವಾಟರ್ ಎಷ್ಟು ತಗೊಳುತ್ತೆ, ಎಲ್ಲದನ್ನೂ ನಾನು ಅದನ್ನು ಕೂಡ ಕ್ಯಾಲ್ಕುಲೇಟ್ ಮಾಡಿ ಮುಂದಿನ ವ್ಲಾಗ್ಸ್ ಹಾಕ್ತಾ ಇರ್ತೀರಲ್ವ, ಅವಾಗ ಯಾವ್ದಾದ್ರು ಒಂದು ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ that ಒಂದು ಅಂದಾಜು ಸಿಗುತ್ತೆ ಯಾವ ಥರ ಎಷ್ಟು ಇದು ಹೆಲ್ಪ್ಫುಲ್ ಆಗುತ್ತೆ ಅಂತ. ಹಾಗೆ ನಾನು ಒಂದು ಇನ್ನೊಂದೇನಪ್ಪ ಅಂದರೆ ಒಂದು 15 ದಿನ 20 ದಿನ ಊರಿಗೆ ಹೋಗ್ತಾ ಇರ್ತೀನಿ ಅವಾಗ ಅವಾಗ, ಒಂದು 3 ಮಂತ್ಸ್ಗೆ ಒನ್ಸು ಆ ಥರ ಹೋಗ್ತಾ ಇರ್ತೀನಿ. ಆ ಟೈಮಲ್ಲೂ ನಾವು ಫ್ರೀಯಾಗಿ ಮೇಡ್ಸ್ಗಳಿಗೆ ದುಡ್ಡು ಕೊಡಬೇಕಾಗುತ್ತೆ 15-20 ದಿನ. ಯಾಕಂದರೆ ನಾವು ರಜೆ ತೊಗೊಂಡು ಹೋಗಿರೋದು, ಅವ್ರು ರಜೆ ತೊಗೊಂಡಿರಲ್ವಲ್ಲ. ಹಾಗಾಗಿ ಸೊ ಅದನ್ನು ನಾವು ಕಟ್ ಮಾಡೋದು ಕೂಡ ಬರೋದಿಲ್ಲ. ಅವರಿಗೆ ಫ್ರೀಯಾಗಿ ದುಡ್ಡು ಕೊಡಬೇಕು, ನಾವೇನು ವರ್ಕ್ ಮಾಡಿಸ್ಕೊಂಡಿರಲ್ಲ. ಆ ಥರ ಎಲ್ಲ ತುಂಬಾ ಪಾಯಿಂಟ್ಸ್ನ ಕನ್ಸಿಡರ್ ಮಾಡಿದ್ರೆ ನಮಗೆ dishwasher is best ಅಂತ ಅನಿಸ್ತು. ಸೊ ಇದೊಂಥರ ಬೆಸ್ಟ್ ಇನ್ವೆಸ್ಟ್ಮೆಂಟ್ ಅಂತಲೇ ಹೇಳ್ಬೋದು. ಸೊ ನಾನು ಇವಾಗ ಪಾತ್ರೆ ಎಲ್ಲ ಕ್ಲೀನ್ ಆಗಿದೆ ಅನಿಸುತ್ತೆ, ನೋಡೋಣ ಬನ್ನಿ.
ಇವಾಗ ನಾನು ಅನ್ಲೋಡ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ. ಇದು ಕಂಪ್ಲೀಟಾಗಿ ಆಗಿದೆ. ಇವಾಗ ಹೇಗೆ ಇರುತ್ತೆ ತೋರಿಸ್ತೀನಿ ನೋಡಿ. ನೋಡಿ, ಹೊಗೆ ಬರ್ತಾ ಇರೋದು ಕಾಣಿಸ್ತಾ ಇದೆಯಾ? ಎಷ್ಟು ಸ್ಟೀಮ್ ಆಗಿ ಬರುತ್ತೆ ಅಂದ್ರೆ ಸಖತ್ ಬಿಸಿ ಇರುತ್ತೆ. ಇದು ಟಚ್ ಮಾಡೋದು ಕೂಡ ಆಗಲ್ಲ, ತಕ್ಷಣ ತೆಗೆದ ತಕ್ಷಣ ಆಗೋದಿಲ್ಲ. ಸೊ 2 ನಿಮಿಷ ಹೀಗೆ ಬಿಡ್ತೀನಿ, ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ ನೋಡಿ ಎಷ್ಟು ಕ್ಲೀನ್ ಆಗಿರುತ್ತೆ ಅಂತ. ಪ್ಲೇಟ್ ಸೆಕ್ಷನ್, ಪ್ಲೇಟ್ ಎಲ್ಲ ನೋಡಿ ಎಷ್ಟು ಬಿಸಿ ಇರುತ್ತೆ ಗೊತ್ತಾ? ಸಖತ್ ಬಿಸಿಯಾಗಿರುತ್ತೆ, ಮುಟ್ಟೋದಕ್ಕೆ ಸಖತ್ ಬಿಸಿಯಾಗಿರುತ್ತೆ ನೋಡಿ. ನಾನು ಕ್ವಿಕ್ ಇಟ್ಟಿದೆ ಹೇಳಿದ್ನಲ್ವಾ, ಕ್ವಿಕ್ ಇಟ್ಟರೆ ಸ್ವಲ್ಪ ನೀರಿನ ಅಂಶ ಈ ಥರ ಇರುತ್ತೆ, ಬಟ್ ಸ್ಟಿಲ್ ಓಕೆ. ನನಗೆ ಡೈಲಿ ಯೂಸ್ಗೆ ನಾನು ಕ್ವಿಕ್ಕೇ ಇಟ್ಕೊಳ್ಳೋದು, ಬೇಗ ಆಗುತ್ತೆ ಅಂತ. ಒಂದು 30 ಮಿನಿಟ್ಸಲ್ಲಿ ಆಗೋಗಿದೆ ನೋಡಿ. ಮೊಸರು ಪಾತ್ರೆ ತೋರಿಸ್ತೀನಿ ನೋಡಿ. ಮೊಸರಿನ ಪಾತ್ರೆ ಎಷ್ಟು ನೀಟಾಗಿ ಹೋಗಿದೆ. ಕ್ವಿಕ್ ಇಟ್ಟಿರೋದಕ್ಕೆ ಇದು ಬೇಗನೆ ಆಗಿರೋದ್ರಿಂದ ನೋಡಿ ಮೊಸರು ಪಾತ್ರೆ ಕಾಣಿಸ್ತಾ ಇದೆಯಾ? ನೀಟಾಗಿ ಹೋಗುತ್ತೆ. ಲೋಟ ನೋಡಿ, ಇದೊಂದು ಬೌಲು, ಸ್ಪೂನ್ಸ್ ಎಲ್ಲ ನೋಡಿ. ನಾನು ಉಪ್ಪಿನಕಾಯಿ ಅದು ಇದು ಅಂತ ಹೇಳಿದ್ದೆ ಅಲ್ವಾ, ಎಲ್ಲ ಪಳ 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 ಅಂತ ಇದೆ. ನೆಕ್ಸ್ಟ್ ಇದು ಹಾಲಿಂದ ಹೇಳಿದ್ನಲ್ವ, ಹಾಲಿನ ಪಾತ್ರೆ ಅಂತ ನೋಡಿ ಹೇಗಾಗಿದೆ ಅಂತ. ನಾನು ತಕ್ಷಣ ತೆಗೆದ್ನಲ್ವಾ, ಅದು ಇನ್ನೂ ಡ್ರೈ ಆಗಿಲ್ಲ ನೋಡಿ. ಹಾಲಿನ ಪಾತ್ರೆ ಎಷ್ಟು ಕ್ಲೀನ್ ಆಗಿದೆ ಅಂತ ಕಾಣಿಸ್ತಾ ಇದೆಯಾ? ನೀರು ಡ್ರೈ ಆಗಿರಲ್ಲ ಅಷ್ಟೇ ಇದರಲ್ಲಿ. ಅಷ್ಟು ಕೆಳಗಡೆ ಕುಕ್ಕರ್ ತೋರಿಸ್ತೀನಿ. ಈ ಪಾತ್ರೆನ ಹೇಳಿದ್ದೆ ಅಲ್ವಾ, ವೈಟ್ ವೈಟ್ ಆಗುತ್ತೆ ಅಂತ. ಸೊ ನೋಡಿ ಈ ಥರ ಒಳಗಡೆ ಏನು ಅಷ್ಟೊಂದು ವೈಟ್ ಆಗಲ್ಲ. ಸೊ ಅದಕ್ಕೆ ನಾನು ಹಾಕ್ಕೊಂತೀನಿ ಯಾವಾಗಲೂ ಡಿಶ್ ವಾಷರ್ಗೆ. ಆಚೆ ಕಡೆ ಸ್ವಲ್ಪ ವೈಟ್ ವೈಟ್ ಅನ್ಸುತ್ತೆ ಅಷ್ಟೇ. ಇಷ್ಟು ಕುಕ್ಕರು ನೋಡಿ ಈ ಥರ ಕ್ಲೀನಾಗಿದೆ. ಪ್ಲೇಟ್ಸು ಎಲ್ಲ ನೋಡಿ ಎಷ್ಟು ನೀಟಾಗಿ ಕ್ಲೀನಾಗಿರುತ್ತೆ.
ಸ್ಟ್ರೈನರ್ ತೋರಿಸ್ತೀನಿ ಅಂದಿದ್ದೆ ಅಲ್ವಾ, ನೋಡಿ ಸ್ಟ್ರೈನರ್ ನೋಡಿ ಎಷ್ಟು ಒಂದು ಚೂರು ಕಸ ಇಲ್ಲ, ಎಂಥ ಹೊಸ ಥರ ಪಳ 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 ಅಂತ ಹೊಳಿತಾ ಇದೆ. ಇದೊಂದು ಸಖತ್ ಇಷ್ಟ ಆಯಿತು ನನಗೆ ಸ್ಟ್ರೈನರ್ ಬಗ್ಗೆ.
ನೋಡಿದ್ರಲ್ವಾ ಈ ವಿಡಿಯೋ ಇಷ್ಟೇ ಇವತ್ತಿಂದು. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ. ನಾನು ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶುಭವಾಗಲಿ.